Hello guys, welcome to my YouTube channel Casual Vlogs. ಇವತ್ತಿನ ವಿಡಿಯೋದಲ್ಲಿ ಮಳೆಯಿಂದಾಗಿ ಎಷ್ಟೆಲ್ಲ ಕೊರತೆ ಉಂಟಾಗಿದೆ ಅಂತ ನೋಡೋಣ. ragi ಪ್ರಮುಖವಾಗಿ ನಮ್ಮ ಸೈಡು ಬೆಳೆಯುವಂಥ ಬೆಳೆ. ragi ಬಿತ್ತನೆ ಕಾಲದಲ್ಲಿ ಒಳ್ಳೆ ಥರದ ಮಳೆ ಆಗಿತ್ತು, ಆದ್ದರಿಂದ ragi ಚೆನ್ನಾಗಿ ಹುಟ್ಟಿತ್ತು. ಆದರೆ ಕಾರಣಾಂತರಗಳಿಂದ ಏನು ಕೋಪನೋ ದೇವರಿಗೆ ಅಥವಾ ಪ್ರಕೃತಿ ವಿಕೋಪನೋ ಗೊತ್ತಿಲ್ಲ, ಇತ್ತೀಚಿನ ಒಂದು ತಿಂಗಳಿಂದ ಮಳೆ ಕಡಿಮೆ ಆಗಿದೆ, ಅಂದರೆ ಮಳೆನೇ ಬಂದಿಲ್ಲ. ಆದ್ದರಿಂದ ರಾಗಿನಲ್ಲಿ ಬೆಳವಣಿಗೆ ಕುಂಠಿತ ಆಗ್ತಿದೆ. ನೋಡ್ತಾ ಇರ್ಬೋದು ನೀವು, ಇದರಲ್ಲಿ ನಾವು ಎರಡು ಸಲ ಬಿತ್ತನೆ ಮಾಡಿದ್ದೀವಿ. ಯಾಕೆ ಎರಡು ಸಲ ಬಿತ್ತನೆ ಮಾಡಿದ್ದೀವಿ ಅಂದರೆ, ಫಸ್ಟ್ ಟೈಮ್ ragi ಹಾಕಿದ್ವಿ, ಜೋರಾಗಿ ಮಳೆ ಬಂತು. ಜೋರಾಗಿ ಮಳೆ ಬಂದಾಗ ಈ ಮೇಗಲ ಹೊಲ ಏನಿದೆ ಇದರಿಂದ ನೀರೆಲ್ಲ ಇದಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೀರು ಬರ್ತಾ ಬರ್ತಾ ಜೊತೆಯಲ್ಲಿ ಮಣ್ಣು ಹೊತ್ಕೊಂಡು ಬಂತು. ಅಷ್ಟು ಜೋರು ಮಳೆ. ಆ ಬಂದ ಮಣ್ಣೆಲ್ಲ ಈ ನಮ್ಮ ragi ಬಿತ್ತನೆ ಮಾಡಿದ್ವಲ್ಲ ಅದರ ಮೇಲೆ ಕುಂತು ನೀರು ಜೋರಾಗಿ ಹರಿಯೋಕ್ಕೆ ಸ್ಟಾರ್ಟ್ ಆಯಿತು. ಜಾಸ್ತಿ ಮಣ್ಣು ಮುಚ್ಚಿದ್ರಿಂದ ragi ಬೆಳಿಲೇ ಇಲ್ಲ, ಹುಟ್ಲೇ ಇಲ್ಲ ragi. ಆದ್ದರಿಂದ ನೋಡಿ ಇಲ್ಲಿ ಪ್ಯಾಚಸ್ ಪ್ಯಾಚಸ್ ಕಾಣಿಸ್ತಾ ಇದೆಯಲ್ಲ ಈ ಜಾಗ, ಇಲ್ಲೆಲ್ಲ ragi ಹುಟ್ಟೇ ಇಲ್ಲ ನೀಟಾಗಿ. ಸೆಕೆಂಡ್ ಟೈಮ್ ಬಿತ್ತನೆ ಮಾಡಿದ್ವಿ, ಸ್ವಲ್ಪ ದಿನ ಆದಮೇಲೆ ಮಳೆ ಕಡಿಮೆ ಆದಮೇಲೆ ಬಿತ್ತನೆ ಮಾಡಿದ್ವಿ. ಆದ್ದರಿಂದ ಇಷ್ಟು ragi ಕಾಣಿಸ್ತಾ ಇದೆ ಸದ್ಯಕ್ಕೆ. ಆದರೂ ನೋಡಿ ಇಲ್ಲೆಲ್ಲ ಪ್ಯಾಚಸ್ ಹಂಗೆ ಇದೆ, ಇಲ್ಲೆಲ್ಲ ಹುಟ್ಟೇ ಇಲ್ಲ. ಈ ಸೈಡೆಲ್ಲ ragi ಚೆನ್ನಾಗಿದೆ. ಈ ragi ಯಾವ ಥರ ಅಂದರೆ ಮಳೆ ಲೇಟ್ ಆದರೂ ಸಹ ಜೀವನ ಹಿಡಿದಿಟ್ಕೊಳುತ್ತೆ, ಬೆಳಿಬೇಕು ಬದುಕಬೇಕು ಅನ್ನೋ ಶಕ್ತಿ ಜಾಸ್ತಿ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ragi. ಈ ರಾಗಿಗೆ ನಾವು ಹದಿನೈದು ದಿನದಿಂದ ಹದಿನೈದು ದಿನಗಳಿಂದ ನೀರಿಡ್ತಾ ಇದ್ದೀವಿ. ಅಂದರೆ ಬೋರ್ವೆಲ್ಲಲ್ಲಿ, ಸ್ಪ್ರಿಂಕ್ಲರು, ಪೈಪಲ್ಲಿ ಬಿಡ್ತಾ ಇದ್ದೀವಿ. ಏಕೆಂದರೆ ಮಳೆ ಬಂದಿಲ್ಲ. ಮಳೆ ಇಲ್ದಲೇ ಕಾರಣ ಪಕ್ಕದಲ್ಲಿ ನಮ್ಮ ಊರಿನ ಬೇರೆ ಹೊಲಗಳಲ್ಲಿ ragi ಒಣಗ್ತಾ ಇದೆ. ಏಕೆಂದರೆ ಬಿಸಿಲು ಅಷ್ಟು ಜೋರಿದೆ, ನಿಲ್ಲೋಕ್ಕಾಗಲ್ಲ. ಅಷ್ಟು ಬಿಸಿಲಲ್ಲಿ ಎಳೆ ಪೈರು ragi ಬೆಳೆಯೋಕ್ಕೆ ಬಿಡ್ತಾ ಇಲ್ಲ ಬಿಸಿಲು. ಮಳೆ ಇಲ್ಲದ ಕಾರಣ ಯೂರಿಯಾ ಗೊಬ್ಬರ ಜಾಸ್ತಿ ಹಾಕೋದ್ರಿಂದ ಎಲ್ಲ ಬೆಂದು ಹೋಗ್ತಿದೆ ragi. ತೋರಿಸ್ತೀನಿ ಬನ್ನಿ ನಿಮಗೆ ಈ ಕಡೆ ತೋಟದಲ್ಲಿ, ಸಾರಿ ಹೊಲ. ನೋಡಿ ಈ ragi ನೋಡಿ ನೋಡಿ ಇದು ನೋಡಿ ಹೇಗೆ ಎಲ್ಲ ಬತ್ತಿದೆ ನೋಡಿ, ಏನಿಲ್ಲ ಈ ರಾಗಿನಲ್ಲಿ. ಆದರೆ ಮಳೆ ಬಂದರೆ ಇವಾಗಲೂ ಬೆಳೆಯುವಷ್ಟು ಪವರ್ ಇದರಲ್ಲಿದೆ. ಆದರೆ ಮಳೆ ಇಲ್ಲದೆಲ್ಲ ಕಾರಣ ಎಲ್ಲ ನೆಲ ನೋಡ್ತಾ ಇದೆ, ನೆಲ ಕಚ್ಚಿದೆ ನೋಡಿ. ಬಿಸಿಲಿಗೆ ನೋಡಿ ಏನೂ ತಡೆಯಲ್ಲ ಬಿಸಿಲಿಗೆ. ಈ ಟೈಮಲ್ಲಿ ಮಳೆ ಬಂದರೂ ಸಹ ಇದರಲ್ಲಿ ಬೆಳೆ ಆಗುತ್ತೆ. ಬಟ್ ಆನ್ ಟೈಮಿಗೆ ಮಳೆ ಬರಬೇಕು. ಇವಾಗ ಒಂದು ವಾರ ಒಂದು ತ್ರೀ ಫೋರ್ ಡೇಸಲ್ಲಿ ಮಳೆ ಬಂದರೆ ಇದು ಬದುಕೋ ಚಾನ್ಸಸ್ ಜಾಸ್ತಿ. ಆದರೆ ಮಳೆ ಲೇಟ್ ಆದಷ್ಟು ಇದು ಯಾವ ಥರ ಹಿಂಗೆ ನೆಲ ಹಿಡ್ದಿದ್ಯೋ ಹಂಗೆ ಸತ್ತೋಗ್ಬಿಡುತ್ತೆ. ಇದರಿಂದಾಗಿ ನಾವು ಏನೇ ಬೆಳೆ ಬೆಳೆದ್ರೂ ಮಳೆ ನಂಬ್ಕೊಂಡು ಬೆಳೆದಿರ್ತೀವಿ. ಮಳೆ ಕೈ ಕೊಟ್ಬಿಟ್ರೆ ಜೀವನ ಕಷ್ಟ ಆಗುತ್ತೆ. ಎಲ್ಲದಕ್ಕೂ ನಾವು ನೀರಾವರಿನೇ ಮಾಡೋಕ್ಕಾಗಲ್ಲ. ನೋಡಿ, ನಿಮ್ಗೆ ಇಲ್ಲಿ ಡಿಫ್ರೆನ್ಸ್ ಕಾಣಿಸ್ತಾ ಇರ್ಬೋದು. ಇದು ನಮ್ಮ ಹೊಲ, ಇದು ಪಕ್ಕದಲ್ಲಿ ನಮ್ಮ ರಿಲೇಟಿವ್ಸ್ದೆ. ನಾವು ನೀರು ಬಿಡೋದ್ರಿಂದ ನಮ್ಮ ragi ಹಸಿರಾಗಿದೆ ನೋಡಿ. ಅದೇ ಇವರು ನಮಗಿಂತ ಮೊದಲೇ ಹಾಕಿದ್ರು. ಹುಟ್ಟುವಾಗ ಚೆನ್ನಾಗಿ ಹುಟ್ಟಿದೆ ಇವ್ರದ್ದು, ಎಲ್ಲೂ ಏನೂ ಪ್ಯಾಚಸ್ ಇಲ್ಲ, ಬಿತ್ತ ಬೀಜನ ಎಲ್ಲ ಹುಟ್ಟಿದೆ. ಆದರೆ ಮಳೆ ಇಲ್ದಲೇ ಇರೋದ್ರಿಂದ, ನೀರಿಲ್ದಲೇ ಬಿಸಿಲಿಗೆ ಎಲ್ಲ ಒಣಗ್ತಾ ಇದೆ. ನಾವು ಏನೋ ಸ್ವಲ್ಪ ನೀರಿರೋದ್ರಿಂದ, ಪೈಪ್ಲೈನ್ ಸಿಸ್ಟಮ್ ಇರೋದ್ರಿಂದ ಉಳಿಸ್ಕೋಬೇಕು ಅಂತ ಹೇಳಿ ಇದಕ್ಕೆ ನೀರು ಬಿಡ್ತಾ ಇದ್ದೀವಿ ಸ್ವಲ್ಪ. ನಾವು ಎಷ್ಟು ದಿವಸ ಅಂತ ಬಿಡೋಕ್ಕಾಗುತ್ತೆ? ಮೇಲಿರೋ ಭಗವಂತ ಮಳೆ ಕೊಟ್ಟರೆ ಎಲ್ಲ ನಮ್ಮ ಕೈಗೆ ಸಿಗೋದು. ನೋಡಿ ragi ಹಿಂಗಿದೆ. ಈ ರಾಗಿಗೆ ನಾವು ಬಿತ್ತನೆ ಮಾಡುವಾಗ ಡಿ ಎ ಪಿ ಗೊಬ್ಬರ, ಯೂರಿಯಾ ಮತ್ತು ಪೊಟ್ಯಾಷ್ ಮಿಕ್ಸ್ ಮಾಡ್ಕೊಂಡು ಹಾಕಿದ್ದೀವಿ. ಬಿತ್ತನೆ ಮಾಡಿದ್ಮೇಲೆ ಹುಟ್ಟುತ್ತಲ್ಲ, ಹುಟ್ಟಿದಾಗ ಅರ್ಧ ಚೀಲ ಯೂರಿಯಾ ಹಾಕಿದ್ದೀವಿ ಮತ್ತೆ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಥರದ ಗೊಬ್ಬರನ ಇದಕ್ಕೆ ಹಾಕಿಲ್ಲ ಇನ್ನು. ಯಾಕಂದರೆ ಮಳೆ ಕೈ ಕೊಟ್ಟಿದೆ. ಗೊಬ್ಬರ ಹಾಕ್ಬಿಟ್ಟು ಮಳೆ ಬರ್ದಲೇ ಇದ್ದರೆ ಇವಾಗಿನ ಬಿಸಿಲಿಗೆ ಒಂದೇ ದಿನದಲ್ಲಿ ragi ಎಲ್ಲ ಸೀದೋಗ್ಬಿಡುತ್ತೆ. ಆದ್ದರಿಂದ ನಾವು ಯಾವ ಗೊಬ್ಬರನೂ ಇದಕ್ಕೆ ಹಾಕಿಲ್ಲ. ಮಳೆ ಕರೆಕ್ಟ್ ಟೈಮಿಗೆ ಬಂದರೆ ಇದರಲ್ಲಿ ರಾಗಿನ ಏನೋ ಬೆಳಿತೀವಿ, ಮುದ್ದೆ ತಿನ್ನೋಕ್ಕೆ ragi ಸಿಗುತ್ತೆ.
ನಮಗೆ ಇಲ್ಲಿ ಬೇಸಿಕ್ಕಾಗಿ ನಾವು ಊಟಕ್ಕೆ ಅವಲಂಬಿತ ಇರೋದಕ್ಕಿಂತಲೂ ದನ ಕರುಗಳಿಗೆ ಹುಲ್ಲಿನ ಮೇಲೆ ನಾವು ಭಾಳ ಡೆವಲಪ್ ಆಗಿದ್ದೀವಿ, ಅಂದರೆ ಡಿಪೆಂಡ್ ಆಗಿದ್ದೀವಿ ragi ಮೇಲೆ. ಈ ragi ಹುಲ್ಲಿದ್ರೇ ನಾವು ಹಸು ಕರುನ ಬೇಸಿಗೆನಲ್ಲಿ ಸಾಕೋಕ್ಕೆ, ಮೇಂಟೈನ್ ಮಾಡೋಕ್ಕೆ ಆಗೋದು. ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಬೇಸಿಗೆನಲ್ಲಿ ನಾವು ಆಚೆನೂ ಬಿಡಲ್ಲ ಹಸುಗಳ್ನ, ಬಿಸಿಲು ಅಂತ. ಒಣ ಹುಲ್ಲು ಇಲ್ಲ ಅಂದರೆ ಎಲ್ಲಿಂದ ತಂದು ಹಾಕೋದು ಹುಲ್ಲುಗಳು? ನೋಡಿ, ಇಷ್ಟೇ ಇದು ragi ಬಗ್ಗೆ ಸ್ವಲ್ಪ ವಿಡಿಯೋ.